ಬಿಗ್ ಎಕ್ಸ್ಪೋಸ್ ಕೊಟ್ಟೇ ಬಿಟ್ರು ನೋಡಿ ಡೋಸ್. ರಾಜಕಾರಣದಲ್ಲಿ ಯಾವಾಗ ಯಾವಾಗ ಅತೀ ಬುದ್ಧಿವಂತಿಕೆಯನ್ನು ಪ್ರದರ್ಶನ ಮಾಡ್ತಾರಲ್ಲ, ಹಾಗೆಲ್ಲ ಹಿಂಗೆ ಎಕ್ಸ್ಪೋಸ್ ಆಗ್ತಾರೆ. ಅಂದರೆ ಜನರ ಎದುರು ಬೆತ್ತಲಾಗದಿದು. ಒಂದು ಕನಿಷ್ಠ ಸಾಮಾನ್ಯ ಜ್ಞಾನ ಇಟ್ಕೊಂಡು ಮಾಡಬೇಕಾದಂಥ ಕೆಲಸವನ್ನು ಮಾಡದೇ ಹೋದಾಗ ಈ ರೀತಿ ಎಕ್ಸ್ಪೋಸ್ ಆಗ್ತಾರೆ ನೋಡಿ. ಎಂಥ ಅವಮಾನ ಅಂದರೆ, ಬಹುಶಃ ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ, ಅದರಲ್ಲೂ ಕೂಡ ವಿಧಾನಮಂಡಲದ ಇತಿಹಾಸದಲ್ಲಿ ಈ ರೀತಿಯ ಘಟನೆಗಳು ಬೆರಳಿಕೆ ಸಿಗ್ಬೋದೇನೋ. ಅದರಲ್ಲೂ ಕೂಡ ಎಂಥ ಗುರುತರ ಆಪಾದನೆಯನ್ನು ಮಾಡಿ ಎಕ್ಸ್ಪೋಸ್ ಆಗಿದ್ದಾರೆ ಅಂದರೆ, ನಾಳೆದಲ್ಲ ಇದೇನೋ ಗೊತ್ತಿಲ್ಲದೆ ಅಥವಾ ಕ್ರಾಸ್ ಚೆಕ್ ಮಾಡಿಕೊಳ್ಳದೆ ಅಥವಾ ಹೋಮ್ವರ್ಕ್ ಮಾಡಿಕೊಳ್ಳದೆ ಆದಂತಹ ಆಭಾಸ ಅಲ್ಲ, ಅಥವಾ ಆ ಪ್ರಿಪ್ರೇಷನ್ ಇಲ್ಲದೆ ತಪ್ಪಾಗಿದೆಯಪ್ಪ ಅನ್ನುವಂಥ ಏನೋ ನೆಗ್ಲಿಜೆನ್ಸಿಂದ ಆಗಿದೆ ಅಲ್ಲ. ಇದು ಉದ್ದೇಶಪೂರ್ವಕವಾಗಿ ಅತೀ ಬುದ್ಧಿವಂತಿಕೆ ಪ್ರದರ್ಶನ ಮಾಡಲು ಹೋಗಿ ಈ ಅಂಗೈ ತೋರಿಸಿ ಅವಲಕ್ಷಣ ಅನ್ಸ್ಕೊಳ್ಳೋದು ಅಂತಾರಲ್ಲ, ಹಂಗಾಗಿರೋ ಕತೆ. ಯಾವ ಕತೆ? ಯಾರು ಅತಿ ಬುದ್ಧಿವಂತಿಕೆ ಪ್ರದರ್ಶನ ಮಾಡಿದ್ಯಾರು? ಅತಿ ಬುದ್ಧಿವಂತಿಕೆ ಪ್ರದರ್ಶನ ಮಾಡಿ ಎಕ್ಸ್ಪೋಸ್ ಆಗಿದ್ಯಾರು? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಅಧಿವೇಶನ ನಡೀತಾ ಇದೆ. ಅಧಿವೇಶನ ಸಂದರ್ಭದಲ್ಲಿ ನಿಮಗೆ ಗೊತ್ತಿರಲಿ, ಅಪೋಸಿಷನ್ ಲೀಡರ್ ಅಂದ್ರೆ ಶಾಡೋ ಚೀಫ್ ಮಿನಿಸ್ಟರ್ ಅಂತ ಕರೀತಾರೆ. ಅದರಲ್ಲೂ ಕೂಡ ಬಹಳ ಗಂಭೀರ ಸ್ವರೂಪದ, ಅತ್ಯಂತ ಸೂಕ್ಷ್ಮವಾದಂಥ, ಬಹಳ ಸಂವೇದನಾಶೀಲವಾಗಿ ಮಾತನಾಡಬೇಕಾದಂಥ ವಿಚಾರಗಳ ಬಗ್ಗೆ ಚರ್ಚೆಯನ್ನು ನಡೆಸುವಾಗ ಅಷ್ಟೇ ಎಚ್ಚರಿಕೆಯಿಂದ ವಿಚಾರವನ್ನು ಪ್ರಸ್ತಾಪಿಸಬೇಕು ಮತ್ತು ಹಾಗೆ ಆ ಚರ್ಚೆಯನ್ನು ತೆಗೆದುಕೊಂಡು ಹೋಗಬೇಕು. ಆದರೆ ಏನು ಮಾಡಿದ್ರು? ನಿನ್ನೆ ಇದ್ದಕ್ಕಿದ್ದಾಗೆ ಕ್ವಶನ್ ಅವರ್ ಮುಗಿಯದೇ ಕಾಯ್ತಾ ಇದ್ರು. ಇದ್ದಕ್ಕಿದ್ದಾಗೆ ಫಸ್ಟು 24 ಕೊಲೆಗಳನ್ನ ಸಿಎಂ ಮಾಡಿದ್ದಾರೆ ಅಂತಲೇ ಆಪಾದನೆ ಮಾಡಿದ್ದಾರೆ ಅಂತ ಪ್ರಸ್ತಾವ ಮಾಡೋದು. ಅದಾದ್ಮೇಲೆ ಅವರು ಯಾವಾಗ ಚರ್ಚೆಗೆ ಆ ವಿಚಾರವನ್ನು ತೆಗೆದುಕೊಂಡ್ರೋ 28 ಕೊಲೆಗಳನ್ನ ಮಾಡಿದ್ದಾರೆ ಅಂತಲೇ ಆಪಾದನೆ ಮಾಡಿದ್ದಾರೆ ಅಂತಲೇ ಅವ್ರು ಆಕ್ಚುಲಿ ಹೇಳ್ತಾ ಇದ್ದು ಮಹೇಶ್ ತಿಮರೋಡಿ ಅವ್ರ ಕಡೆ ಕೈ ತೋರಿಸಿ. ಆದ್ರೆ ಪಾಪ ಆ ಸ್ಟೇಟ್ಮೆಂಟ್ ಕೊಟ್ಟಿದ್ದು ಹರೀಶ್ ಪೂಂಜಾ. ಅದು ನೋಡಿ, ಹರೀಶ್ ಪೂಂಜಾ ಲಾಸ್ಟ್ ಎಲೆಕ್ಷನ್ ಟೈಮಲ್ಲಿ, ಅಸೆಂಬ್ಲಿ ಎಲೆಕ್ಷನ್ ಟೈಮಲ್ಲಿ ಕೊಟ್ಟಿದ್ದ ಸ್ಟೇಟ್ಮೆಂಟ್ ಅದು. ನಾನು ಅದನ್ನು ಕೂಡ ಹಾಕಿ ತೋರಿಸ್ತೀನಿ ನಿಮಗೆ, ಇಬ್ಬರ ಸ್ಟೇಟ್ಮೆಂಟು ಹಾಕಿ ತೋರಿಸ್ತೀನಿ. ಹರೀಶ್ ಪೂಂಜಾ ಏನು ಹೇಳಿದ್ರು, ತಿಮರೋಡಿ ಅವಾಗ ಏನು ಹೇಳಿದ್ರು ಅಂತ. ಮತ್ತೆ ಇವೆಲ್ಲ 2 ವರ್ಷದ ಹಿಂದಿನ ಕತೆ ಕಣ್ರಿ, ಈಗ ತಗೊಂಡಿದ್ದೇ ಅಲ್ಲ. ಏನು ಹೇಳಿದ್ರು ಅಪೋಸಿಷನ್ ಲೀಡರ್? 2 ದಿನದ ಹಿಂದೆ ಹೇಳಿರೋ ಹೇಳಿಕೆ ಅಂತ ಹೇಳಿದ್ರು. 48 ಗಂಟೆ ಆದ್ರೂ ಸರ್ಕಾರ ಏನು ಕ್ರಮ ಕೈಗೊಂಡಿಲ್ಲ ಅಂದ್ರು. ಇನ್ಫ್ಯಾಕ್ಟ್ ಹರೀಶ್ ಪೂಂಜಾ ಅವಾಗ ಒಂದು ವೇದಿಕೆಯಲ್ಲಿ ಮಾತನಾಡ್ತಾ, ಅದು ಕೂಡ ತುಳುವಲ್ಲಿ ಆಡದಂತ ಮಾತು ಸಿದ್ದರಾಮಯ್ಯನವ್ರ ಬಗ್ಗೆ. ಅಂದ್ರೆ ನೋಡಿ, ಹಿಂದೂ ಕಾರ್ಯಕರ್ತರ ಹತ್ಯೆಗಳೇನಾಗಿತ್ತಲ್ಲ ಅದಕ್ಕೆ ಸಿದ್ದರಾಮಯ್ಯನವ್ರನ್ನ ಉಲ್ಲೇಖಿಸಿ ಕೊಟ್ಟಂತ ಹೇಳಿಕೆ. ಅದ್ರ ಬಗ್ಗೆ ಹರೀಶ್ ಪೂಂಜಾ ಅವ್ರ ಮೇಲೆ FIR ಕೂಡ ಆಯ್ತು. ಅದಾದ್ಮೇಲೆ ಕೋರ್ಟಿಗೆ ಹೋದ್ರು, ಕೋರ್ಟ್ ಅವರಿಗೆ ಸ್ಟೇ ಕೂಡ ಕೊಡ್ತು ಅನ್ನುವಂಥದ್ದು.
ಈ ಹೇಳಿಕೆಯ ಬಗ್ಗೆ ಆಗ ಅದಕ್ಕೆ ಪ್ರತಿಕ್ರಿಯೆಯಾಗಿ ಅದನ್ನು ಉಲ್ಲೇಖಿಸಿ ತಿಮರೋಡಿ ಅವರು ಮಾತನಾಡಿದ್ರು. ಆಗ ವಿಚಾರವನ್ನು ಪ್ರಸ್ತಾವ ಮಾಡಿದ್ರು, ಹರೀಶ್ ಪೂಂಜಾ ಹೀಗೆ ಹೇಳಿದ್ದಾರೆ ಅಂತ ಹೇಳಿ. ಅದನ್ನ ಕಟ್ ಮಾಡ್ಕೊಂಡ್ರು. ನಾ ಹೇಳ್ತೀನಿ ನೋಡಿ ಹೇಗೆ ಮಾಡ್ತಾರೆ ಅಂತ ಹೇಳ್ತೀನಿ ನೋಡಿ. ಅದಷ್ಟನ್ನೇ ಕಟ್ ಮಾಡ್ಕೊಂಡ್ರು ತಿಮರೋಡಿ. ಆಗ ಹರೀಶ್ ಪೂಂಜಾ ಅವರು ಹೀಗೆ ಹೇಳಿದ್ದಾರೆ ಅನ್ನೋದನ್ನ ಕಿತ್ತರು. ಸಿದ್ದರಾಮಯ್ಯ 24 ಕೊಲೆ ಮಾಡಿದ್ದಾರೆ ಅನ್ನೋದನ್ನಷ್ಟೇ ಇಟ್ಕೊಂಡ್ರು. ಅದನ್ನ ಇಟ್ಕೊಂಡು ನೋಡಿ ಇದು ಯಾಕೆ ಹಿಂಗೆ ಮಾಡಿದ್ರು ಅಂತ ಹೇಳ್ತೀನಿ ಕೇಳಿ. ಅತಿ ಬುದ್ಧಿವಂತಿಕೆ ಅನ್ನಲ್ಲ, ಇದು ಹೆಂಗೆ ಅತಿ ಬುದ್ಧಿವಂತಿಕೆ ಆಗಿದ್ದು? ಇನ್ಫ್ಯಾಕ್ಟ್ BJPಯವರಿಗೆ ಈಗ ತಿಮರೋಡಿ ವಿರುದ್ಧ ಆಕ್ರೋಶ ಇತ್ತು, ಗಿರೀಶ್ ಮಟ್ಟಣ್ಣ ವಿರುದ್ಧ ಆಕ್ರೋಶ ಇತ್ತು. ಅದನ್ನ ಈಗ ಸಿದ್ದರಾಮಯ್ಯನವ್ರ ಹತ್ರ, ಕಾಂಗ್ರೆಸ್ ಸರ್ಕಾರದ ಹತ್ರ, ಪರಮೇಶ್ವರ್ ಹತ್ರ ಹೇಳಿದ್ರೆ ಅವರು ಏಕಾಏಕಿ ಅರೆಸ್ಟ್ ಮಾಡ್ಬಿಡ್ತಾರ. ಅವ್ರಿಗೊಂದಿತ್ತು ಅರೆಸ್ಟ್ ಮಾಡ್ಸೋಣ ಅಂತ ಹೇಳಿ. ಏನು ಮಾಡೋದು? ಯಾಕೆ ಅವ್ರಿಗೆ ಕೋಪ ಬರ್ಲಿಕ್ಕೆ ಕಾರಣ ಏನಂದ್ರೆ, ಈ ಬಿಜೆಪಿ ನಾಯಕರ ವಿರುದ್ಧ ಎಲ್ಲ ಅವ್ರು ಸರಣಿಯಾಗಿ ವಾಗ್ದಾಳಿಯನ್ನು ನಡೆಸ್ತಾ ಇದ್ರು. ಸುನಿಲ್ ಕುಮಾರ್ ಅವ್ರ ವಿರುದ್ಧ ಮಾತನಾಡಿದ್ರು. BL Santosh ಅವರು ರಾಷ್ಟ್ರೀಯ ಬಿಜೆಪಿ ಸಂಘಟನಾ ಕಾರ್ಯದರ್ಶಿ, ಅವರ ವಿರುದ್ಧ ಮಾತನಾಡಿದ್ರು. ಆ ಸಿಟ್ಟಿತ್ತಲ್ಲ, ಅದನ್ನು ಬಂದು ಹೇಳಿದ್ರೆ ಕಾಂಗ್ರೆಸ್ ಸರ್ಕಾರದವ್ರು ಆಕ್ಷನ್ ತಗೋತಾರ? ಇಲ್ಲ. ಹಾಗಾದ್ರೆ ಏನ್ ಮಾಡೋದು? ಆಗ ಬಂತು ಈ ಐಡಿಯಾ, ಆಗ ಹೊಳಿತು ಈ ಐಡಿಯಾ. ಏನು? ಸಿದ್ದರಾಮಯ್ಯನವ್ರ ವಿರುದ್ಧ ಮಾತಾಡಿದ್ದಾರೆ ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರೇ 24 ಕೊಲೆ ಮಾಡಿದ್ದಾರೆ ಅಲ್ಲಿ ತಿಮರೋಡಿ ಹೇಳಿದ್ರೆ, ಆಗ ಆಕ್ರೋಶ ಭರಿತರಾಗಿ, ಆವೇಶಕ್ಕೆ ಒಳಗಾಗಿ, ಉದ್ವೇಗಕ್ಕೆ ಒಳಗಾಗಿ ಅರೆಸ್ಟ್ ತಿಮರೋಡಿ ಅಂತ ಹೇಳ್ತಾರೆ ಅಂತ ಹೇಳಿ ಇವರು ಒಂದು ಅತಿ ಬುದ್ಧಿವಂತಿಕೆ ಅನ್ನಲ್ಲ, ಇದೇ ಅತಿ ಬುದ್ಧಿವಂತಿಕೆ. ಯಾಕಂದ್ರೆ ನೋಡಿ, ಯಾರಿಗಾದ್ರೂ ಅರ್ಥ ಆಗುವಂಥ ವಿಚಾರ, ಇವರದೇ ಪಕ್ಷದ ಶಾಸಕ ಕೊಟ್ಟಂತ ಹೇಳಿಕೆ ಅದು. ಇವ್ರಿಗೆ ಗೊತ್ತಿಲ್ಲದೆ ಹೋಗಿತ್ತ? ಮತ್ತೆ 48 ಗಂಟೆಗಳ ಹಿಂದೆ ಕೊಟ್ಟಂತ ಹೇಳಿಕೆ ಅಂತಾರೆ. ಎಲ್ಲಿತ್ತು ಸಾಕ್ಷಿ? ಎಲ್ಲಿತ್ತು? ಏನೂ ಇಲ್ಲ. ಅದು ಸದನದಲ್ಲಿ ನಿಂತು, ನಾವು ಯಾವುದನ್ನ ಟೆಂಪಲ್ ಆಫ್ ಡೆಮಾಕ್ರಸಿ ಅಂತ ಕರಿತೀವೋ ಅಲ್ಲಿ ನಿಂತು ಈ ರೀತಿ ಹೇಳಿದ್ರಲ್ಲ ಯಾರು? ಶಾಡೋ ಚೀಫ್ ಮಿನಿಸ್ಟರ್, ಬರೀ ಅವರಷ್ಟೇ ಅಲ್ಲ, ಅಶೋಕ್ ಅವರು ಒಬ್ಬರೇ ಮಾತನಾಡಿದ್ರಾರು ಓಕೆ, ಸುರೇಶ್ ಕುಮಾರ್ ಅಂತವರು ಇದ್ರ ಬಗ್ಗೆ ಮಾತಾಡಿದ್ರಲ್ಲ. ಸುರೇಶ್ ಕುಮಾರ್ ಅವರು ಅವರ ಒಂದು ತೂಕದ ವ್ಯಕ್ತಿತ್ವಕ್ಕೆ ಗುರುತಿಸ್ಕೊಳ್ತಾರೆ ಅವ್ರನ್ನವರು. ಅಂಥವ್ರು ಅವರು ಕೂಡ DK Shivakumar ಅವ್ರಿಗೆ ಕೇಳ್ತಾರೆ, ನಂಬರ್ಸ್ ಬಗ್ಗೆ ಗೊತ್ತಲ್ಲ ನಿಮಗೆ, ಅವರು ಕೊಲೆ ಮಾಡಿದ್ದಾರೆ ಅಂತ ಹೇಳಿರೋ ನಂಬರ್ಸ್ ಕೂಡ ಗೊತ್ತಲ್ಲ ನಿಮಗೆ ಅಂತೆಲ್ಲ ಒತ್ತಿ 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 ಎದ್ದು ನಿಂತು ಪದೇ ಪದೇ ಹೇಳ್ತಾರೆ. ಅದಕ್ಕೆ ಹಲವರು ದನಿಗೂಡಿಸ್ತಾರೆ. ನೋಡಿ ಎಂಥ ವಿಪರ್ಯಾಸ, ದುರಂತ ಅಲ್ವಾ ಇದು? ಯಾವ ಪಕ್ಷದ ಶಾಸಕ ಈ ಹೇಳಿಕೆ ಕೊಟ್ಟಿದ್ದಾನೋ ಅವನ್ನ ಬೆನ್ನ ಹಿಂದೆ ಕೂರಿಸ್ಕೊಂಡು ನೀವೆಲ್ಲ ಎದ್ದು ನಿಂತು ಹಿಂಗೆ ಮಾತನಾಡಿದ್ರಲ್ಲ. ಅಲ್ಲಿ ಸಿದ್ದರಾಮಯ್ಯನವರು ಪರಮೇಶ್ವರ್ ಅಲ್ಲದೆ ಬೇರೆ ಯಾರಾದರೂ ಇದ್ದಿದ್ದಿದ್ರೆ ಕತೆ ಬೇರೆನೇ ಆಗ್ತಾ ಇತ್ತು. ನೋಡಿ ಮತ್ತು ನೋಡಿ, ಸೂಕ್ಷ್ಮವಾಗಿ ಗಮನಿಸಿ ನೋಡಿ, ಈ ಇಡೀ ಪ್ರಕರಣದಲ್ಲಿ ಎಲ್ಲೂ ಕೂಡ ಸಿದ್ದರಾಮಯ್ಯನವರು ಮಾತನಾಡ್ತಾ ಇಲ್ಲ, ಹೇಳಿಕೆ ಕೊಡ್ತಾ ಇಲ್ಲ, ಅವರೆಲ್ಲೂ ಕಾಣಿಸ್ಕೊತಾ ಇಲ್ಲ, ಸುಮ್ಮನೆ ಸೈಲೆಂಟ್ ಆಗಿದ್ದಾರೆ ಅವರು. ಎಲ್ಲ ಹೋಮ್ ಮಿನಿಸ್ಟರ್ ಮಾತಾಡಬೇಕು, ಹೋಮ್ ಮಿನಿಸ್ಟರ್ ಮಾತಾಡ್ತಿದ್ದಾರೆ. ಆದರೆ ಎದ್ದು ನಿಂತು ಪದೇ ಪದೇ ಮಾತಾಡ್ತಾ ಇರೋದು ಅಂದ್ರೆ ಅತ್ಯಂತ ಉತ್ಸುಕರಾಗಿ ಮಾತಾಡ್ತಿರೋದು DK Shivakumar. ಇದು ದೊಡ್ಡ ಷಡ್ಯಂತ್ರ ಅಂತೆಲ್ಲ ಹೇಳ್ತಿರೋದು DK Shivakumar. ಗೃಹ ಸಚಿವರ ಜವಾಬ್ದಾರಿ ಇದೆ, ಅವ್ರು ಮಾತನಾಡ್ತಾ ಇದ್ದಾರೆ.
CM ಎಲ್ಲೂ ಕೂಡ ಅತಿ ಉತ್ಸಾಹ ತೋರಿ ಮಾತನಾಡ್ತಾ ಇಲ್ಲ. ಆ ರೀತಿ ಅತಿ ಉತ್ಸಾಹವನ್ನು ತೋರಿದ್ರೆ ಇಂಥ ಎಡವಟ್ಟುಗಳಾಗುತ್ತೆ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು. ಹೀಗಾಗಿ ಅಳೆದು ತೂಗಿ ಲೆಕ್ಕ ಹಾಕಿ ಬಹಳ ಸಂಯಮದಿಂದ, ನಿನ್ನೆ ಅವ್ರು ಮಾತಾಡಿದ್ರಲ್ಲ ಪರಮೇಶ್ವರ್, ಸಂಯಮ ವರ್ಸಸ್ ಸಂಘರ್ಷ, ಆ ಸಂಯಮದ ಹಾದಿಯಲ್ಲಿ ಸಿದ್ದರಾಮಯ್ಯನವರು ನಡೀತಾ ಇದ್ದಾರೆ. ಆದರೆ ಬಿಜೆಪಿಯವರು ಏನೋ ಅತಿ ಬುದ್ಧಿವಂತಿಕೆ ಮಾಡಿ ನಾವೇನೋ ಸಾಧಿಸ್ಬಿಡ್ತೀವಿ ಅಂತ ಅನ್ಕೊಂಡ್ರಲ್ಲ, ಅದು ಒಂದು ರೀತಿ ಮೂರ್ಖತನ ಆಗೋಯ್ತು. ಅದರಲ್ಲೂ ಆರ್ ಅಶೋಕ್ ಅವರು ಅಪೋಸಿಷನ್ ಲೀಡರ್ ಆಗಿ, ಶಾಡೋ ಚೀಫ್ ಮಿನಿಸ್ಟರ್ ಆಗಿ ಈ ರೀತಿಯ ಎಡವಟ್ಟು ಮಾಡ್ತಾರೆ ಅಂದರೆ ಎಂಥ ದುರಂತ ಇದು. ಆ ಸದನದಲ್ಲಿ ನಿಂತು ಕ್ಷಮೆ ಕೇಳಬೇಕಾಗುತ್ತೆ ಅವರು, otherwise there is no end. ಎಂಥ ದೊಡ್ಡ ತಪ್ಪು ಗೊತ್ತಾಯಿತು. ಬಹುಶಃ ರಾಜ್ಯದ ಜನ ಎಲ್ಲವನ್ನೂ ಕೂಡ ಗಮನಿಸ್ತಾ ಇರ್ತಾರೆ, ಅವರು ಉತ್ತರವನ್ನು ಕೊಡ್ತಾರೆ. ಆದರೆ ಅಲ್ಲಿ ನಿಂತು ಕಡತಕ್ಕೆ ದಾಖಲಾಗುವ ಹಾಗೆ ಈ ಹೇಳಿಕೆಗಳನ್ನೆಲ್ಲ ಕೊಟ್ಟದ್ದಿದೆಯಲ್ಲ, ಅದು ಸುಳ್ಳು ಹೇಳ್ದಾಗಾಯ್ತಲ್ರಿ. ಮತ್ತು ನೋಡಿ ಪಾಪ ವಿಶ್ವನಾಥ್ ಅವರು ಲಾಯರ್ ಜಗದೀಶ್ ಅವ್ರ ಬಗ್ಗೆ ಏನೇನೋ ಮಾತಾಡಿದ್ದಾರೆ, ಆಪಾದನೆಗಳನ್ನ ಮಾಡಿದ್ದಾರೆ, ಅಲ್ಲಿ ಹಕ್ಕುಚ್ಯುತಿ ಅಂದಿದ್ರು. ಅದ್ರಲ್ಲಿ ತಿಮರೋಡಿ ಹೆಸರು ಸೇರಿಸ್ಕೊಳ್ಳಿ ಅಂದ್ಬಿಟ್ರು. ಪಾಪ ಅವ್ರು ತಿಮರೋಡಿ ಹೆಸರು ಹೇಳ್ಬಿಟ್ಟು ಕೊಟ್ರಲ್ಲಿ, ಅದಕ್ಕೆ ಕನ್ಸಿಡರ್ ಆಗುತ್ತೋ ಬಿಡುತ್ತೋ. ಇವರ ಒತ್ತಡಕ್ಕೆ ಮಣಿದು ಪಾಪ ಎಸ್ ಆರ್ ವಿಶ್ವನಾಥ್ ಅವ್ರು ಕರೆಕ್ಟಾಗಿ ಪ್ರಿಪೇರ್ ಆಗಿ ಬಂದಿದ್ರು, ಅವ್ರು ಏನು ಹೇಳ್ಬೇಕು ಅದನ್ನ ಹೇಳ್ತಾ ಇದ್ರು, ಇದನ್ನು ಸೇರಿಸ್ಬಿಡಿ ಅಂದ್ಬಿಟ್ರು. ಅವ್ರು ತಿಮರೋಡಿ ಅವ್ರದ್ದು ಅಲ್ಲಿ ಸೇರಿಸಿ ಕೊಟ್ಟರು. ಫೈನಲಿ ಅದು ಹಕ್ಕುಚ್ಯುತಿ ಸಮಿತಿಗೆ ಹೋಗುವಾಗ ಯಾವ ರೀತಿ ಯಾವ ರೂಪದಲ್ಲಿ ಹೋಗುತ್ತೆ ಅದ್ರ ಮೇಲೆ ತೀರ್ಮಾನ ಆಗುತ್ತೆ. ಆದರೆ ಎಂತಹ ಎಡವಟ್ಟುಗಳಾಯಿತು ಅನ್ನೋದಕ್ಕೆ ಇದು the best example. ಮತ್ತು ನೋಡಿ ಇವತ್ತು ನೋಡಿ ಕಾನೂನಿನ ಪ್ರಕಾರ ಏನು ಮಾಡಬೇಕು ಅದನ್ನು ಮಾಡಬೇಕು. ಮತ್ತು ಹೋಮ್ ಮಿನಿಸ್ಟರ್ ಇವತ್ತು ಹೇಳ್ಬಿಟ್ರು, ಅದು ಲೋಕಲ್ ಪೊಲೀಸ್ ಸ್ಟೇಷನ್ ಅವ್ರು ನೋಡ್ಕೋತಾರೆ, ನಾವು ಯಾವ ರೀತಿಯ ಡೈರೆಕ್ಷನ್ ಯಾರನ್ನು ಅರೆಸ್ಟ್ ಮಾಡಿ ನಾವು ಕೊಟ್ಟಿಲ್ಲ, ಅದನ್ನು ಕ್ಲಿಯರಾಗಿ ಹೇಳಿದ್ರು. ಕಡೆ ಗೊತ್ತಾಯ್ತು ಇದೇನು ವರ್ಕ್ ಆಗಲ್ಲ ಅನ್ಲಿ. ಕಡೆಗೆ ಅಲ್ಲಿ ಉಡುಪಿ ಗ್ರಾಮಾಂತರ ಅಲ್ಲಿಯ ಮಂಡಲಾಧ್ಯಕ್ಷ, ಬಿಜೆಪಿಯ ಮಂಡಲಾಧ್ಯಕ್ಷ ರಾಜೀವ ಕುಲಾಲ್ ಅನ್ನೋರು ಬ್ರಹ್ಮಾವರ ಠಾಣೆಗೆ ಹೋಗಿ ದೂರನ್ನು ಕೊಟ್ಟಿದ್ದಾರೆ ತಿಮರೋಡಿ ವಿರುದ್ಧ. ಸೊ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. 196/1, 352, 353/2 ಭಾರತೀಯ ದಂಡ ಸಂಹಿತೆಯ ಅಡಿಯಲ್ಲಿ ಕೇಸನ್ನು ದಾಖಲಿಸಿಕೊಂಡಿದ್ದಾರೆ ಅನ್ನೋದು. ಅಂದರೆ ಇದನ್ನು ಮೊದಲೇ ಮಾಡಬೇಕಿತ್ತು ಅವರು, ಅದನ್ನು ಮಾಡೋದು ಬಿಟ್ಟು ಬೇರೆ ಏನೋ ಅತಿ ಬುದ್ಧಿವಂತಿಕೆ ಪ್ರದರ್ಶನ ಮಾಡಿ ಅವರು ಒಂದು ರೀತಿ ಎಕ್ಸ್ಪೋಸ್ ಆದರು, ಬೆತ್ತಲಾದರು ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್. ಹಾಗೆ ಈ ಬಿಜೆಪಿಯ ಈ ಎಡವಟ್ಟು ತಪ್ಪಲ್ವಾ? ಅದು ಸದನದಲ್ಲಿ ನಿಂತು, ಟೆಂಪಲ್ ಆಫ್ ಡೆಮಾಕ್ರಸಿಯಲ್ಲಿ ನಿಂತು ಈ ರೀತಿಯ ಹೇಳಿಕೆ ಕೊಟ್ಟಿದ್ದು ಅವಿವೇಕತನ ಅಲ್ವಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.